ಬೆಂಗಳೂರು ನಗರ, ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹೊಸರೋಡ್ ನಾಗನಾಥಪುರ ವಾರ್ಡ್ನಲ್ಲಿ ನಾಗನಾಥೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ ಹಾಗೂ ಗ್ರಾಮ ದೇವರುಗಳ ಹಬ್ಬ ವಿಜೃಂಭಣೆಯಿಂದ 3 ದಿನಗಳ ಕಾಲ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡುವ ಮುಖಾಂತರ ಅದ್ದೂರಿಯಾಗಿ ಜರುಗಿತು.
ಹಬ್ಬ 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 ಹಬ್ಬ.
ಇದು ಕರುನಾಡ ಮನೆ ಮನೆ ಹಬ್ಬ.
ಹಬ್ಬ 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 ಹಬ್ಬ. ಇದು ಚಾಮುಂಡಿ ತಾಯಿ ತವರ ಹಬ್ಬ.
ವಿಜಯದ ಹಬ್ಬ, ಆಯುಧ ಪೂಜಾ ಹಬ್ಬ, ಹಬ್ಬ ಇದು ಹಸುರ ಕನ್ನಸಿರ ಕೆಟ್ಟ ದಸರಾ
ಹಬ್ಬ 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 ಹಬ್ಬ.
ಇದು ಮೈಸೂರ ಸೀಮೆ ರಾಜ ಹಬ್ಬ.
ಹಬ್ಬ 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 ಹಬ್ಬ.
25 ವರ್ಷ ಮುಂಚೆ ಈ ತರ ಊರಹಬ್ಬ ನಡೀತಾ ಇತ್ತು.
ಗ್ರಾಮಸ್ಥರೆಲ್ಲ ಸೇರಿ ಊರಹಬ್ಬ ಮಾಡ್ಬೇಕಂತೇಳಿ ಎಲ್ಲರೂ ಆಸೆ ಪಟ್ಟರು. ಹಂಗಾಗಿ ಎಲ್ಲರೂ ದೊಡ್ಡವರೆಲ್ಲ ಸೇರಿ ಕೂತು ಈ ಊರಹಬ್ಬ ಮಾಡ್ಬೇಕಂತೇಳಿ ಡಿಸೈಡ್ ಮಾಡಿದ್ವಿ.
ಊರಹಬ್ಬದ ಕಾರ್ಯಕ್ರಮ ನಾವು 25-30 ವರ್ಷ ಆಗಿತ್ತು, 30 ವರ್ಷ ಆಗಿ 28 ವರ್ಷ ಆಗಿತ್ತು. ಇವಾಗ ನಾಗೇಶ್ವರನ ತಂದು ನಾಗೇಶ್ವರ ಜಾತ್ರೆ ಅಂತ ಮಾಡ್ತಾ ಇದೀವಿ.
ನಾವು ಒಂದು 25 ವರ್ಷದಿಂದ ಎಲ್ಲರೂ ಹಬ್ಬ ಮಾಡಬೇಕು ಮಾಡಬೇಕು ಅಂತ ಮುಂದುವರಿತಾನೆ ಬಂದಿದೆ.
ಸಂಭ್ರಮದಿಂದ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಈ ಊರಲ್ಲಿ ಎಲ್ಲ ಒಗ್ಗಟ್ಟಿಂದ ಎಲ್ಲ ಜಾತಿ ಜನಾಂಗದವರು, ಎಲ್ಲ ಧರ್ಮದವರು ನಮಗೆ ಸಹಕಾರ ಮಾಡಿ.
ಬೆಂಗಳೂರು ನಗರ, ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹೊಸರೋಡ್ ನಾಗನಾಥಪುರ ವಾರ್ಡ್ನಲ್ಲಿ ನಾಗನಾಥೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ ಹಾಗೂ ಗ್ರಾಮ ದೇವರುಗಳ ಹಬ್ಬ ವಿಜೃಂಭಣೆಯಿಂದ 3 ದಿನಗಳ ಕಾಲ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡುವ ಮುಖಾಂತರ ಅದ್ದೂರಿಯಾಗಿ ಜರುಗಿತು.
ಹಬ್ಬ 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 ಹಬ್ಬ.
ವಾರ್ಡ್ನ ಸ್ಥಳೀಯ ಜನಪ್ರಿಯ ಸಮಾಜ ಸೇವಕರು, ಮುಖಂಡರು, ಬಿಜೆಪಿ ನಾಯಕರಾದ ಶಿವಾರೆಡ್ಡಿ ಮತ್ತು ಶೇಖರ್ ರೆಡ್ಡಿ, ಅಂಬರೀಶ್ ಮತ್ತು ಮುನ್ರಾಜು ಇನ್ನು ಮುಂತಾದವರು ಹಾಗೂ ಗ್ರಾಮಸ್ಥರ ನೇತೃತ್ವದಲ್ಲಿ ಶ್ರೀ ಅಣ್ಣಮ್ಮ ದೇವಿ, ಶ್ರೀ ಶಕ್ತಿ ದೇವತೆ ಮದ್ದೂರಮ್ಮ ದೇವಿ ಸೇರಿದಂತೆ ವಿವಿಧ ದೇವರುಗಳನ್ನು ಗ್ರಾಮಕ್ಕೆ ಸ್ವಾಗತಿಸಿ ಮಂಗಳವಾದ್ಯ ಹಾಗೂ ಮಂಗಳಾರತಿ, ದೀಪಾರತಿಗಳೊಂದಿಗೆ ವಿವಿಧ ಪೂಜಾ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮುಖಾಂತರ 25 ವರ್ಷಗಳ ಬಳಿಕ ನಾಗನಾಥಪುರದಲ್ಲಿ ಊರು ಹಬ್ಬ ಅದ್ದೂರಿಯಾಗಿ ನಡೆಯಿತು. ಹೊಸರೋಡು ನಾಗನಾಥಪುರ ವಾರ್ಡಿನ ಸ್ಥಳೀಯ ನಾಯಕರು, ಸಮಾಜ ಸೇವಕರು, ಸಾವಿರಾರು ಬಡವರ ಜನಸಾಮಾನ್ಯರ ಮೆಚ್ಚಿನ ನಾಯಕರಾದ ಶಿವಾರೆಡ್ಡಿಯವರ ನಿವಾಸಕ್ಕೆ ತಮಿಳುನಾಡು ಕೃಷ್ಣಗಿರಿ ಹೊಸೂರು ಶಾಸಕರಾದ ಟಿ ರಾಮಚಂದ್ರನವರು ಆಗಮಿಸಿ ಊರ ಹಬ್ಬಕ್ಕೆ ಶುಭಾಶಯ ಕೋರಿದರು. ಹಾಗೂ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಂ ಕೃಷ್ಣಪ್ಪನವರ ಹುಟ್ಟುಹಬ್ಬದ ಪ್ರಯುಕ್ತ ಹುಟ್ಟುಹಬ್ಬದ ಶುಭಾಶಯ ಕೋರಲಾಯಿತು. ನಾಗನಾಥಪುರ ಬಿಜೆಪಿ ಹಿರಿಯ ಮುಖಂಡರಾದ ಶಿವಾರೆಡ್ಡಿ, ರಾಘವಗೌಡ.
ಆಯುಧ ಪೂಜಾ ಹಬ್ಬ.
ಕರ್ನಾಟಕ ಮಾಡೋದಲ್ಲ, ಬಾರ್ಡರ್ಲಿ ಇಲ್ಲಿ ಹೆಣ್ಮಕ್ಳು ಅಲ್ಲಿ ಕೊಟ್ಟಿದ್ದಾರೆ, ಅಲ್ಲಿ ಹೆಣ್ಮಕ್ಳು ಇಲ್ಲಿ ತಗೊಂಡಿದ್ದಾರೆ. ಎಲ್ಲ ಇಲ್ಲಿರೋಲ್ಲ ಸ್ವಂತ ಪಂತ ಎಲ್ಲಾನು. ಈ ದಿನ ಊರಪ್ಪ ನಾವೆಲ್ಲ ಬಂದಿದ್ದೀರಿ ನಮ್ಮ ಶಿವರೆಡ್ಡಿ ಅನ್ನೋ ಮನೆಗೆ. ಎಲ್ಲರೂ ಕೂಡ ಊರಬ್ಬ ಶುಭಾಶಯಗಳು ತಿಳಿಸ್ಕೊಂತ ಇದ್ದೀನಿ. ಈ ಬಂಧುತ್ವ ಹಿಂಗೆ ಬೆಳಿಬೇಕು ಅಂತೇಳಿ ಕೇಳ್ಕೊಂತ ಇದ್ದೀನಿ ಅಷ್ಟೇ.
ಊರ ಹಬ್ಬಕ್ಕೆ ತಲ್ಲಿ MLA ನಮ್ಮ ರಾಮಚಂದ್ರಣ್ಣವರು ಆಗಮಿಸಿದ್ದಾರೆ. ಅವರಿಗೆ ಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತೇನೆ.
ಈ ಭಾಗದಲ್ಲಿ ಸಮಾಜ ಸೇವೆ ಮಾಡುತ್ತಾ
ಈ ಭಾಗ ನಮ್ಮ ರಾಮಚಂದ್ರನವರು ನಮ್ಮ ಕರ್ನಾಟಕದಲ್ಲಿ ಒಳ್ಳೆ ಅಭಿಮಾನಿ ಇಟ್ಕೊಂಡಿದ್ದಾರೆ. ಅದೇ ತರ ನಾವು ಒಂದು ಅವ್ರಿಗೆ ಇವತ್ತಿಂದ ಅವರ ಅಭಿಮಾನಿ ನಾವು. ನೆಕ್ಸ್ಟ್ ಅವರ ಎಲೆಕ್ಷನ್ಗೆ ನಾವು ಇಲ್ಲಿಂದ ಹೋಗಿ ಅಲ್ಲಿ ನಮ್ಮ ಕೈಲಿ ಏನೇನಾಗುತ್ತೆ ಅದೆಲ್ಲ ಮಾಡ್ತೀವಿ ಅಂತ ಹೇಳ್ತಾ, ಅವ್ರು ಅಲ್ಲಿಂದ ಅವ್ರ ಕೆಲಸಗಳೆಲ್ಲ ಬಿಟ್ಟು ಇಲ್ಲಿ ಬಂದಿದ್ದಕ್ಕೆ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ.
ನಿಮ್ಮ ರಾಜಕೀಯ ಶಕ್ತಿಯಾಗಿ ಊರಿಗೆ ಯಾವ ರೀತಿ ಬೆಂಬಲ?
ನಮ್ಮ ಬೆಂಬಲ ಏನು, ಅಲ್ಲಿ ಏನೇನು ನನಗೆ ಗೊತ್ತಿರುತ್ತೋ ಅದೆಲ್ಲ ನಾನು ಮುಂದುವರಿಸ್ತೀನಿ ಅಂತ ಹೇಳ್ತಾ ನನ್ನ ಎರಡು ಮಾತು.
ಈ 3 ದಿನದ ಹಬ್ಬ ಬಹಳ ವಿಜೃಂಭಣೆ.
ಒಂದಿನ ಊರಹಬ್ಬ ಪಲ್ಲಕ್ಕಿ ಮಾಡಿದ್ವಿ, ಅನ್ನಮ್ಮನ್ ತರಿಸಿದ್ವಿ. ಊರಹಬ್ಬ ಒಗ್ಗಟ್ಟು ಮಾಡಿ 30 ವರ್ಷಗಳ ನಂತರ ಈ ವರ್ಷ ಮೊದಲನೇ ವರ್ಷ ಭಾರಿ ಅದ್ದೂರಿಯಾಗಿ ವಿಜೃಂಭವಾಗಿ 22 ಪಲ್ಲಕ್ಕಿಗಳು ಮಾಡಿ ಒಳ್ಳೆ ಸಕ್ಸಸ್ ಮಾಡಿದ್ವಿ. ಈ ನಾಗನಾಥಪುರ ನಾಗರಿಕರಿಗೆ ಎಲ್ಲರಿಗೂ ಅಭಿನಂದನೆ.
ಹಬ್ಬ ಇದು ಮನೆಗೆ ಮನೆ ಮನೆಗೆ ಹೋಗಿ ಕರೆಯೋ ಹಬ್ಬ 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 ಹಬ್ಬ.
ನಾವು ಒಂದ್ 25 ವರ್ಷದಿಂದ ಎಲ್ಲರೂ ಹಬ್ಬ ಮಾಡಬೇಕು ಮಾಡಬೇಕು ಅಂತ ಮುಂದುವರಿತಾನೆ ಬಂದಿದೆ. ಈ ವರ್ಷ ಎಲ್ಲ ನಮ್ಮ ಸ್ನೇಹಿತರಾಗ್ಲಿ, ಎಲ್ಲ ನಮ್ಮ ಕಾಂಗ್ರೆಸ್ ಲೀಡರ್ ಆಗ್ಲಿ, ಇವು BJP leader ಆಗ್ಲಿ, JDS ಅವರಾಗ್ಲಿ, ಎಲ್ಲ ನಾಯಕರು ಸೇರ್ಕೊಂಡು ನಾಡ ಹಬ್ಬ ನಮ್ಮ ನಾಗನಾಥಪುರದಲ್ಲಿ ಮಾಡ್ಲೇಬೇಕು ಅಂತ ಕೂತಿ, ನಿಜವಾಗ್ಲೂ ನನಗೂ ಒಂಥರ ಖುಷಿ ಏನಂದ್ರೆ, ಎಲ್ಲಾ ದೇವರು ನಮ್ಮ ನಾಗನಾಥಪುರಕ್ಕೆ ಬಂದು ಖುಷಿ ಖುಷಿಯಿಂದ ಎಲ್ಲರೂ ಖುಷಿಯಾಗಿ ಕಲ್ಸ್ಕೊಡ್ತಾರಲ್ಲ, ಅದು ತುಂಬಾ ಒಳ್ಳೇದನ್ಸ್ತು. ಅದಕ್ಕೆ ಈ ವರ್ಷ ಬರೋ ವರ್ಷ ಇನ್ನ ಚೆನ್ನಾಗಿ ಮಾಡ್ಬೇಕಂತ ನಾನು ಪ್ರಾರ್ಥನೆ.
ಇದು ಕರುನಾಡ ಮನೆ ಮನೆ ಹಬ್ಬ. ಇದು ಚಾಮುಂಡಿ ತಾಯಿ
ಸಂಭ್ರಮದಿಂದ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಈ ಊರಲ್ಲಿ ಎಲ್ಲ ಒಗ್ಗಟ್ಟಿಂದ ಎಲ್ಲ ಜಾತಿ ಜನಾಂಗದವರು, ಎಲ್ಲ ಧರ್ಮದವರು ನಮಗೆ ಸಹಕಾರ ಮಾಡಿ ಈ ಊರಬ್ಬ ಚೆನ್ನಾಗಿ ಮಾಡಬೇಕು, ಅಣ್ಣ ನೀವು ಬಂದು ಮುಂದೆ ನಿಂತ್ಕೊಬೇಕು ಅಂತ ಹೇಳಿದಾಗ ನಾನು ಒಂದು ಮಾತು ಹೇಳಿದೆ, ಊರಲ್ಲಿರೋ ಹಿರಿಯರು ಕಿರಿಯರು ಎಲ್ಲ ಸೇರಿ ನಾವು ಒಟ್ಟಾಗಿ ಒಂದೇ ಫ್ಯಾಮಿಲಿ ತರ ಮಾಡಬೇಕು. 25 ವರ್ಷ ಆಗಿತ್ತು ಹಬ್ಬ ಆಗಿ, ಆ 25 ವರ್ಷಗಳಿಂದ ಹಬ್ಬ ಮಾಡಿರ್ಲಿಲ್ಲ. ಈ ವರ್ಷ ನಾವು ನಮ್ಮ ಲೋಕಲ್ ಲೀಡರ್ಗಳೆಲ್ಲ ಸೇರಿ ಒಂದು ಮಾತು ಹೇಳಿದ್ರು, ಅಣ್ಣ ನೀನ್ ಬಂದ್ರೆ ಹಬ್ಬ ಮಾಡ್ತೀವಿ, ಇಲ್ಲ ಅಂದ್ರೆ ಮಾಡೋದೇ ಇಲ್ಲ ನಾವು, ನೀವು ಒಂದೇ ಒಂದು ಮಾತು ಹೇಳಿದ್ರೆ ನಾವು ಹಬ್ಬ ಸ್ಟಾರ್ಟ್ ಮಾಡ್ತೀವಿ ಅಣ್ಣ ಅಂತ ಹೇಳಿದ್ರು. ನನ್ನ ಸ್ನೇಹಿತರೊಬ್ಬರು ಹಂಗೆ ಈ ವರ್ಷ ಬೇಡ, ನೆಕ್ಸ್ಟ್ ಮುಂದಿನ ವರ್ಷಕ್ಕೆ ಮಾಡೋಣ ಅಂತ ಹೇಳಿದ್ರು. ಆದ್ರೆ ನಾನು ಹೇಳಿದೆ, ನಮಗೋಸ್ಕರ ಊರೇ ಬಂದಿದೆ, ನಾವು ಅವ್ರಿಗೋಸ್ಕರ ಹೋಗೋದು ತಪ್ಪೇ ಇಲ್ಲ, ನಾವು ಹೋಗಿ ಹಬ್ಬನ ಆಚರಣೆ ಮಾಡೋಣ. ಆ ಭಗವಂತನ ಆಶೀರ್ವಾದ ಎಲ್ಲರಿಗೂ ಇರ್ಲಿ. ಈ ಗ್ರಾಮ ದೇವತೆಗಳು ಎಲ್ಲರೂ ಬಂದು, ಗ್ರಾಮ ದೇವರುಗಳು ಎಲ್ಲರೂ ಬಂದು ಈ ಒಂದು ನಾಗನಾಥಪುರ ಗ್ರಾಮಕ್ಕೆ ಆ ಭಗವಂತನ ಆಶೀರ್ವಾದ ಇರಲಿ ಅಂತ ಹೇಳಿ ಮತ್ತೆ ಮತ್ತೆ ನಾವು ಮುಂದಿನ ವರ್ಷ ಮಾಡ್ಬೇಕಾದ್ರೂ ಕೂಡ ನಮಗೆ ಊರ ಹಬ್ಬ ಅಂತ ಹೇಳಿ ಒಂದು ಹಬ್ಬ ಬಂದ್ರೆ ಎಲ್ಲ ನಮ್ಮ ಸಂಬಂಧಿಕರು ಇರ್ಬೋದು, ಸ್ನೇಹಿತರು ಇರ್ಬೋದು, ಎಲ್ಲ ಸೇರಿ ನಾವು ಒಂದೇ ಜೊತೆಯಲ್ಲಿ ಹಬ್ಬ ಆಚರಣೆ ಮಾಡೋದ್ರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ. ಇನ್ನೊಂದು ಮತ್ತೊಂದು ನಾವು ಪಕ್ಷಾಂತರ ಇನ್ನೊಂದು ಆ ಪಕ್ಷ ಈ ಪಕ್ಷ ಅಂತ ನೋಡ್ತಾ ಇಲ್ಲ. ನಾವೆಲ್ಲ ಒಟ್ಟಾಗಿ ನಮ್ಮೂರ ಹಬ್ಬ ನಾಗನಾಥಪುರ ಹಬ್ಬ ಏನಿದೆ, ನಮ್ಮೂರಲ್ಲಿ ಎಲ್ಲ ದೇವರುಗಳನ್ನ ತಂದು ಪಲ್ಲಕ್ಕಿ ಮಾಡಿ ಎಲ್ಲರೂ ಭಗವಂತನ ಆಶೀರ್ವಾದ ಪಡಿಬೇಕಂತ ಹೇಳಿ ನಾವು ಆ ಭಗವಂತನ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ. ಭಾರತ ಮಾತಾ ಕಿ ಜೈ, ಕರ್ನಾಟಕ ಮಾತಾ ಕಿ ಜೈ, ಜೈ ಭುವನೇಶ್ವರಿ, ಜೈ ಚಾಮುಂಡೇಶ್ವರಿ.
ಎಲ್ಲ ಸೇರಿ ಈ ಊರಹಬ್ಬ ಹಮ್ಮಿಕೊಂಡು ಏನು ಎಲ್ಲ 25 ವರ್ಷ ಮುಂಚೆ ಈ ತರ ಊರಹಬ್ಬ ನಡೀತಾ ಇತ್ತು. ನಾವೆಲ್ಲ ಊರ್ ಗ್ರಾಮಸ್ಥರೆಲ್ಲ ಸೇರಿ ಎಲ್ಲ ಒಗ್ಗಟ್ಟಾಗಿ ಕುತ್ಕೊಂಡು ಎಲ್ಲರೂ ಸೇರಿ ಒಟ್ಟಾಗಿ ಮಾಡೋಣ ಅಂತೇಳಿ ನಾವೆಲ್ಲರೂ ಒಬ್ರಿಗೊಬ್ರು ಕೈ ಜೋಡಿಸಿ ಎಲ್ಲಾರು ಪ್ರತಿಯೊಬ್ರು ಎಲ್ಲ ಹಣ ಹಿಂಗ್ ಮಾಡೋಣ, ಹಣ ಹಿಂಗ್ ಮಾಡೋಣ ಅಂತ ಎಲ್ಲಾರು ಸೇರ್ಕೊಂಡು ನಾವು ನಮ್ಮ ಶೇಖರ್ ರೆಡ್ಡಿ, ಅಂಬರೀಷು, ಮುನ್ರಾಜು ಎಲ್ಲ ಊರಿನ ಗ್ರಾಮಸ್ಥರು, ಇನ್ನ ದೊಡ್ಡ ದೊಡ್ಡವರು ಇದ್ದಾರೆ, ಅವ್ರ ಹೆಸರೆಲ್ಲ ಹೇಳಕ್ಕಾಗಲ್ಲ. ಎಲ್ಲ ಕೈ ಜೋಡಿಸಿದಕ್ಕೆ ಇವತ್ತು ಇಷ್ಟು ವಿಜೃಂಭವಾಗಿ ನಡೀತಾ ಇರೋದಕ್ಕೆ ನಾವು ತುಂಬಾ ಹೆಮ್ಮೆ ಪಡ್ತೀವಿ.
ಏನೇನು ಇವತ್ತು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ?
ಇನ್ನು ಇವತ್ತು ಡೋಲು ಕುಣಿತಾ ಇದೆ, ವೀರಗಾಸೆ ಇದೆ, ದೇವರುಗಳೆಲ್ಲ ಬಂದು ಇದು ಮಾಡ್ತಾರೆ, ಆಸನ ಮಾಡ್ತಾರೆ. ಈಗ ಅನ್ನಮ್ಮ ಬಂದಿದೆ, ತಾಯಿ ಮದ್ದೂರಮ್ಮ ಬಂದಿದೆ, ನಮ್ಮ ಮುನೇಶ್ವರ ಸ್ವಾಮಿ ಬಂದಿದೆ, ಸೊಲ್ಲಾಪುರಿ ಸ್ವಾಮಿ ಬಂದಿದೆ, ಚಾಮುಂಡೇಶ್ವರಮ್ಮ ಬಂದಿದೆ. ಇವತ್ತು ನಮ್ಗೆಲ್ಲರಿಗೂ ಒಂದು ಹೆಮ್ಮೆ ದಿನ ಇದು. ಇವತ್ತು ನಾಗನಾಥಪುರ ಈ ಮಟ್ಟಕ್ಕೆ ಈ ಮಟ್ಟಕ್ಕೆ ಹಬ್ಬ ನಡೀತಾ ಅಂದ್ರೆ ನಾವು ಯಾವ ಜನ್ಮದಲ್ಲಿ ಪುಣ್ಯ ಮಾಡಿದ್ವಿ ಅಂತ ಹೇಳ್ಕೋಬೇಕು. ಎಲ್ರು ಇಷ್ಟು ಸಂತೋಷವಾಗಿ ಎಲ್ರು ಇದೇ ತರ ನಾಳೆ ಪಲ್ಲಕ್ಕಿಗಳಿರೋದ್ರಿಂದ ನಾಳೇನು ಎಲ್ಲ ಹಮ್ಮಿಕೊಂಡು ಪಲ್ಲಕ್ಕಿಗಳೆಲ್ಲ ವಿಜೃಂಭವಾಗಿ ನಡೆಸಿ ಎಲ್ರೂ ನಾಳೆ ಭಾನುವಾರ ದೀಪಗಳ ಮೇಲೆ ಅಲಂಕಾರ ಇದೆ, ದೀಪ ಅಲಂಕಾರ ನಡೆಸಿ ಎಲ್ಲ ಒಗ್ಗಟ್ಟಾಗಿ ಹೋಗ್ಬೇಕಂತ ತಾಯಿ ಅನ್ನಮ್ಮಗ ಎಲ್ರಿಗೂ ಒಳ್ಳೆ ಮನ್ಸು ಕೊಡ್ಬೇಕಂತೇಳಿ ಪ್ರಾರ್ಥನೆ ಮಾಡ್ತೀವಿ.
ಏನು ನಾಗನಾಥಪುರ ವಾರ್ಡಲ್ಲಿ ನಾಗೇಶ್ವರ ಸ್ವಾಮಿ ಉತ್ಸವ ಜಾತ್ರಾ ಮಹೋತ್ಸವ ಅಂತ ಮಾಡ್ತಾ ಇದ್ದಾರೆ. 30 ವರ್ಷಗಳ ಈಚೆಗೆ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ. ಏನ್ ಸಮಾಜ?
ಸರ್ ಏನಿಲ್ಲ ಸರ್, ಎಲ್ಲರೂ ಗ್ರಾಮಸ್ಥರೆಲ್ಲ ಸೇರಿ ಊರಹಬ್ಬ ಮಾಡ್ಬೇಕಂತೇಳಿ ಎಲ್ಲರೂ ಆಸೆ ಪಟ್ರು. ಹಂಗಾಗಿ ಎಲ್ಲರೂ ದೊಡ್ಡವರೆಲ್ಲ ಸೇರಿ ಕೂತು ಈ ಊರಹಬ್ಬ ಮಾಡ್ಬೇಕಂತೇಳಿ ಡಿಸೈಡ್ ಮಾಡಿದ್ವಿ. 25 ವರ್ಷಗಳ 30 ವರ್ಷಗಳಾಗಿತ್ತು ಇಲ್ಲಿ ಊರಹಬ್ಬ ಮಾಡಿ. ಇವತ್ತು ಎಲ್ಲಾ ದೇವ್ರದ್ದು ಪಲ್ಲಕ್ಕಿಗಳು ತರಿಸಿ, ನಾಡ ದೇವತೆ ಅಣ್ಣಮ್ಮನ ತರಿಸಿ ಇವತ್ತಿನ ದಿನ ಈ ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡ್ತಾ ಇದೀವಿ. ಎಲ್ಲರಿಗೂ ನಾಗನಾಥಪುರದವ್ರು ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತೇಳಿ ಬಯಸ್ತೀವಿ.
ಏನೆಲ್ಲ ಕಾರ್ಯಕ್ರಮ ಇದೆ ಸರ್?
ಸರ್, ಡೊಳ್ಳು ಕುಣಿತ, ಪಲ್ಲಕ್ಕಿಗಳು, ಪೂಜೆ ಕುಣಿತ, ಅನ್ನದಾನ, ವೀರಗಾಸೆ ಇವೆಲ್ಲ ಮುಂತಾದ ಕಾರ್ಯಕ್ರಮ ಹಮ್ಮಿಕೊಂಡಿದೀವಿ ಸರ್.
ಊರಹಬ್ಬದ ಕಾರ್ಯಕ್ರಮ ನಾವು 25-30 ವರ್ಷ ಆಗಿತ್ತು, 30 ವರ್ಷ ಆಗಿ 28 ವರ್ಷ ಆಗಿತ್ತು. ಇವಾಗ ನಾಗೇಶ್ವರನ ತಂದು ನಾಗೇಶ್ವರ ಜಾತ್ರೆ ಅಂತ ಮಾಡ್ತಾ ಇದೀವಿ. ನಾಗೇಶ್ವರ ಬರ್ತಾರೆ. ಆಮೇಲೆ ದೇವರು ಇದು ಇದು ಬೀಜ ಕಲ್ಯಾಣ ಮಾಡಿಸ್ತಾ ಇದ್ವಿ, ಹೋಮ ಮಾಡಿಸ್ತಾ ಇದ್ವಿ. ಆಮೇಲೆ ಅಪ್ಪ ಇಲ್ಲಿ 480 ಎಕರೆ ಇದು ಎಲ್ಲ ಅಪ್ಪನ ಆಸ್ತಿ. ಆ ದೇವಸ್ಥಾನ ಸಂಬಂಧಪಟ್ಟು ನಾಗನಾಥಪುರ ನಾಗೇಶ್ವರ ಸಂಬಂಧಪಟ್ಟಿದ್ದು. ಸುಮಾರು ದಿವಸ ಆಗಿತ್ತು ಜಾತ್ರೆ ಮಾಡಿ. ಇವಾಗ ಸುಮಾರು ಒಂದು 28 ವರ್ಷದಲ್ಲಿ ನಾವು ಮಾಡಿದ್ವಿ. ಅವಾಗ ನಾನು ಫಸ್ಟ್ ಮೆಂಬರ್ ಆದಾಗ ಮಾಡಿದ್ವಿ. ಆಮೇಲೆಲ್ಲ ಜನಸಂಖ್ಯೆ ಎಲ್ಲ ಬಂದಾದ್ಮೇಲೆ ಮಾಡೋಕ್ಕಾಗಲಿಲ್ಲ, ಇಷ್ಟು ದಿನ ಬ್ಯಾಲೆನ್ಸ್ ಆಗಿತ್ತು. ಅದಕ್ಕೆ ಇವಾಗ ಮುದ್ದರಮ್ಮನ್ ತಂದಿದ್ದೀವಿ, ಅಣ್ಣಮ್ಮನ್ ತರ್ತಾ ಇದೀವಿ, ಮಹೇಶ್ವರನ್ ತರ್ತಾ ಇದೀವಿ, ಆಮೇಲೆ ಇದು ಚಾಮುಂಡೇಶ್ವರಿನ ತರ್ತಾ ಇದ್ವಿ, ಆಮೇಲೆ ಮುನೇಶ್ವರನ ಮಾಡ್ತಾ ಇದ್ವಿ, ಆಮೇಲೆ ವೆಂಕಟರಮಣ ಸ್ವಾಮಿ ತರ್ತಾ ಇದ್ವಿ, ಆಮೇಲೆ ಆಂಜನೇಯಂದು ಇದೆ, ಓಂ ಶಕ್ತಿ ಇದೆ. ಸುಮಾರು ನಮ್ದು 20 ಪಲ್ಲಕ್ಕಿ ಆಗ್ತಾ ಇದೆ. ಆದ್ರಿಂದ ನಾವು ಈ ಏರಿಯಾದಲ್ಲಿ ಹಬ್ಬ ಮಾಡಿ ತುಂಬಾ ದಿವಸ ಆಗಿತ್ತು, ಇವಾಗ ಮಾಡ್ತಾ ಇದೀವಿ. ಈ ಕಾರ್ಯಕ್ರಮ ಇಷ್ಟು ಮಾಡ್ತಾ ಇದೀವಿ. ಪಲ್ಲಕ್ಕಿಗಳ ಮೇಲೆ ಎಲ್ಲ ಪಲ್ಲಕ್ಕಿಗಳು ಕಟ್ಟಿ ವಾದ್ಯಗಳಿಂದ ಸುಮಾರು ವಾದ್ಯ ಮಾಡಿಕೊಂಡು ಎಲ್ಲಾ ಕಡೆ ವಾದ್ಯ ಮಾಡಿಕೊಂಡು ನಾವು ಬಹಳ ಜೋರಾಗಿ ಮಾಡ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದೀವಿ. ಊರ್ ಗ್ರಾಮಸ್ಥರೆಲ್ಲ ಸೇರಿ, ಮುಖಂಡರೆಲ್ಲ ಸೇರಿ ಮಾಡ್ತಾ ಇದೀವಿ.
ಆರತಿ ಬೆಳಗೋಣ ದೇವಗೆ, ಆರತಿ ಬೆಳಗೋಣ, ಆರತಿ ಬೆಳಗೋಣ ದೇವಗೆ, ಆರತಿ ಬೆಳಗೋಣ. ಕತ್ತಲ ಕಳೆಯುತ್ತ ಬಾಳು ಬೆಳಗೆಂದು ಆರತಿ ಬೆಳಗೋಣ. ಕತ್ತಲ ಕಳೆಯುತ್ತ ಬಾಳು ಬೆಳಗೆಂದು ಆರತಿ ಬೆಳಗೋಣ. ಸತ್ಯನಾರಾಯಣ ಜಯ ಜಯ ಸತ್ಯನಾರಾಯಣ, ಸತ್ಯನಾರಾಯಣ ಜಯ ಜಯ ಸತ್ಯನಾರಾಯಣ, ನೆಮ್ಮದಿ ನೀಡು ಎಂದು ಬೇಡುತ್ತಾ ಆರತಿ ಬೆಳಗೋಣ. ನೆಮ್ಮದಿ ನೀಡು ಎಂದು ಬೇಡುತ್ತಾ ಆರತಿ ಬೆಳಗೋಣ.
ಜಯ ಜಯ ಸತ್ಯನಾರಾಯಣ. ಸತ್ಯನಾರಾಯಣ ಜಯ ಜಯ ಸತ್ಯನಾರಾಯಣ, ಜಯ ಜಯ ಸತ್ಯನಾರಾಯಣ, ಜಯ ಜಯ ಸತ್ಯನಾರಾಯಣ. ಮನೆಯಲ್ಲಿ ಎಂದು ಸಂತಸ ತುಂಬು, ಮನಸ್ಸಿಗೆ ನೀ ಶಾಂತಿಯನು. ಬದುಕಲಿ ಎಂದು ಸರಸವ ತುಂಬು, ಹೃದಯಕ್ಕೆ ನೀ ಹರುಷವನು. ಮೊರೆಯನ್ನು ಆಲಿಸು ಶ್ರೀಹರಿ ಕರುಣಿಸು, ನಂಬಿಕೆ ನಿನ್ನ.
ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹೊಸರೋಡ್ನ ನಾಗನಾಥಪುರ ವಾರ್ಡಿನಲ್ಲಿ ಕಳೆದ 25 ವರ್ಷಗಳ ಬಳಿಕ ಇಂದು ಗ್ರಾಮದಲ್ಲಿ ಊರಹಬ್ಬ ಮತ್ತು ನಾಗನಾಥೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ, ಸುಬ್ರಹ್ಮಣ್ಯ ಸ್ವಾಮಿ ಪಲ್ಲಕ್ಕಿ ಉತ್ಸವ, ದೀಪಗಳ ಆರತಿ, ವಿವಿಧ ಗ್ರಾಮದೇವರುಗಳ ಮೆರವಣಿಗೆ ಉತ್ಸವದ ಸಂಭ್ರಮವು ಊರಿನಲ್ಲಿ ತುಂಬಿ ತುಳುಕುತ್ತಿದೆ. ಸುತ್ತಮುತ್ತಲಿನ ಬಂಧು ಬಾಂಧವರು, ಸ್ನೇಹಿತರು, ಭಕ್ತರು ಊರ ಹಬ್ಬದಲ್ಲಿ ಭಾಗವಹಿಸಿ ಸಂಭ್ರಮಿಸಿದರು. ನಾಗನಾಥಪುರ ವಾರ್ಡಿನ ಮುಖಂಡರಾದ ಶಿವಾರೆಡ್ಡಿ, ಶೇಖರ್ ರೆಡ್ಡಿ, ಅಂಬರೀಶ್, ಮುನಿರಾಜ್ ಇನ್ನೂ ಮುಂತಾದ ಮುಖಂಡರು ಹಾಗೂ ಗ್ರಾಮಸ್ಥರ ನೇತೃತ್ವದಲ್ಲಿ ಶ್ರೀಅಣ್ಣಮ್ಮ ದೇವಿ, ಮದ್ದೂರಮ್ಮ ದೇವಿ, ಚಾಮುಂಡೇಶ್ವರಿ ದೇವಿ, ಯಲ್ಲಮ್ಮ ದೇವಿ, ಗಂಗಮ್ಮ ದೇವಿ, ಲಕ್ಷ್ಮೀ ದೇವಿ, ಕಾವೇರಮ್ಮ ದೇವಿ ವಿವಿಧ ದೇವರುಗಳನ್ನು ಸ್ವಾಗತಿಸಿ ಮಂಗಳವಾದ್ಯ ಹಾಗೂ ಮಂಗಳಾರತಿ, ದೀಪದಾರತಿಗಳೊಂದಿಗೆ ಗ್ರಾಮಕ್ಕೆ ಬರಮಾಡಿಕೊಂಡರು. ಇದೇ ಸಂದರ್ಭದಲ್ಲಿ ಅನ್ನಸಂತರ್ಪಣೆ, ಪೌರಕಾರ್ಮಿಕರಿಗೆ ಬಟ್ಟೆ ವಿತರಣೆ ಮಾಡಲಾಯಿತು. ಡೊಳ್ಳು ಕುಣಿತ, ವೀರಗಾಸೆ, ಜಾನಪದ ಕಲಾ ತಂಡಗಳ ಪ್ರದರ್ಶನವು ಊರಹಬ್ಬಕ್ಕೆ ಹೆಚ್ಚು ಮೆರುಗು ತಂದಿತು.
ಶಿವ ಶಿವ ಎಂದರೆ ಭಯವಿಲ್ಲ, ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವ ಭಕ್ತನಿಗೆ ನರಕ ಇಲ್ಲ, ಶಿವ ಭಕ್ತನಿಗೆ ನರಕ ಇಲ್ಲ, ಜನುಮ ಜನುಮಗಳ ಕಾಟವದಿಲ್ಲ. ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಅನ್ನದಾನವ ತೊರೆಯದಿರು, ನಾನು ನನ್ನದು ಎನ್ನದಿರು. ಅನ್ನದಾನವ ತೊರೆಯದಿರು, ನಾನು ನನ್ನದು ಎನ್ನದಿರು, ಉನ್ನತಿ ಸಾಧಿಸೆ ಹಗಲಿರುಳು, ಉನ್ನತಿ ಸಾಧಿಸೆ ಹಗಲಿರುಳು ದೀನಾನಾಥನ ಮರೆಯದಿರು. ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ.
ಇದೇ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ಕೇಶವರಾಜುಗೌಡ, ಮಾಜಿ ಬಿಬಿಎಂಪಿ ಸದಸ್ಯರಾದ ಶ್ರೀನಿವಾಸ್ ರೆಡ್ಡಿ, ಮುನಿರಾಜ್, ಲಕ್ಷ್ಮಣ್, ಅನಿಲ್ ರೆಡ್ಡಿ, ನರಸಿಂಹಮೂರ್ತಿ, ಶಾನಣ್ಣ ಇನ್ನೂ ಮುಂತಾದವರು ಹಾಜರಿದ್ದು ಪದ ಶುಭಾಶಯಗಳನ್ನು. ಇದೇ ಸಂದರ್ಭದಲ್ಲಿ ನಾಗನಾಥಪುರದ ಬಿಜೆಪಿ ಮುಖಂಡರಾದ ಎಸ್. ಮುನಿರಾಜ್ ನೇತೃತ್ವದಲ್ಲಿ ಗೋವು ಪೂಜೆ, ಮೆರವಣಿಗೆ, ಮಲೆಮಹದೇಶ್ವರ ಸ್ವಾಮಿ ಮೆರವಣಿಗೆ, ಗಿರಿಜ ಕಲ್ಯಾಣೋತ್ಸವ ಹಾಗೂ ಅನ್ನಸಂತರ್ಪಣೆ ಏರ್ಪಡಿಸಲಾಗಿತ್ತು. ಗ್ರಾಮದೇವತೆಗಳಾದ ಶ್ರೀ ಮದ್ದೂರಮ್ಮ, ಶ್ರೀ ನಾಗನಾಥೇಶ್ವರ, ಶ್ರೀ ಚಾಮುಂಡೇಶ್ವರಿ, ಶ್ರೀ ಸುಬ್ರಹ್ಮಣ್ಯ, ಶ್ರೀ ನಂದಾಲಿ ಯಲ್ಲಮ್ಮ ದೇವರುಗಳ ಪಲ್ಲಕ್ಕಿ ಮೆರವಣಿಗೆ, ಸುಬ್ರಹ್ಮಣ್ಯ ಸ್ವಾಮಿಯ ಹೂವಿನ ಅಲಂಕಾರ, ಬಾಣ ಬಿರುಸುಗಳಿಂದ ಹಾಗೂ ಮಂಗಳವಾದ್ಯ ಮೇಳಗಳೊಂದಿಗೆ ಭುವನೇಶ್ವರಿ ಬಡಾವಣೆಯ ವಿನಾಯಕ ದೇವಸ್ಥಾನದ ಮುಖ್ಯ ಬೀದಿಗಳಲ್ಲಿ ಆಗಮನ, ನಂತರ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ಮಾಡಲಾಯಿತು. ಭುವನೇಶ್ವರಿ ಬಡಾವಣೆಯ ಮಹಿಳೆಯರಿಂದ ಬೆಲ್ಲದ ದೀಪೋತ್ಸವ ಮತ್ತು ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ಮಾಡಿದರು. ಸುಬ್ರಹ್ಮಣ್ಯ ಸ್ವಾಮಿಯ ಮುತ್ತಿನ ಪಲ್ಲಕ್ಕಿ ಮೂಲಕ ರಾಜಬೀದಿಗಳಲ್ಲಿ ಬಾಣ ಬಿರುಸುಗಳಿಂದ ಹಾಗೂ ಮಂಗಳವಾದ್ಯಗಳೊಂದಿಗೆ ಮೆರವಣಿಗೆ. ನಾಗನಾಥಪುರ ಗ್ರಾಮದೇವತೆಗಳ ಸನ್ನಿಧಾನದಲ್ಲಿ ದೀಪೋತ್ಸವ, ಬೆಲ್ಲದಾರತಿ ಸೇರಿದಂತೆ ವಿವಿಧ ದೇವರುಗಳ ಪಲ್ಲಕ್ಕಿ ಉತ್ಸವ ಅದ್ದೂರಿಯಾಗಿ ನಡೆಯಿತು.
ಎಲ್ಲ ನಾಗರಿಕರಿಗೆ ನಮ್ಮ ವಂದನೆಗಳನ್ನ ಅರ್ಪಿಸ್ತಾ ಈ ವರ್ಷ ಮೊದಲನೇ ವರ್ಷದ ಊರಹಬ್ಬನ ಆಚರಿಸ್ತಾ ಇದ್ದೀವಿ. ಅದೇ ರೀತಿ ಹಿರಿಯರೆಲ್ಲ ನಿಶ್ಚಯಿಸಿರೋ ತರ ಗ್ರಾಮ ದೇವತೆಗಳಾದ ಅಣ್ಣಮ್ಮ, ಮಧುರಮ್ಮ, ಮುನೇಶ್ವರ, ಹಾಗೆ ಆಂಜನೇಯ, ಗಣೇಶ, ಓಂ ಶಕ್ತಿ, ಈ ತರ ಎಲ್ಲಾ ದೇವರುಗಳ ಪಲ್ಲಕ್ಕಿಗಳು ಇವತ್ತು ಬರ್ತಾ ಇದ್ದಾವೆ. ಅವರವರ ಲೇಔಟ್ಗಳಿಂದ ಅವರು ಭಕ್ತಿಯಿಂದ ದೇವರುಗಳನ್ನ ತಂದು ಸೆಂಟ್ರಲ್ ಜೈಲ್ ಸರ್ಕಲ್ ಅಲ್ಲಿ ನಿಲ್ಲಿಸಿ ಆಚರಣೆ ಮಾಡ್ತಾ ಇದ್ದಾರೆ. ಮೊದಲನೇ ವರ್ಷ ಆಗಿರೋದ್ರಿಂದ ಪ್ರತಿಯೊಬ್ಬರಲ್ಲೂ ಒಂದು ಹುಮ್ಮಸ್ಸು, ಒಂದು ಖುಷಿ, ಒಂದು ಉತ್ಸಾಹ ಇದೆ. ಇದೇ ಉತ್ಸಾಹ ಮುಂದಕ್ಕೂ ಅದೇ ರೀತಿ ಇರಬೇಕು. ಹಾಗೇನೆ ನಮ್ಮ ಭಾಗದ ಶಾಸಕರಾದ ಎಂ ಕೃಷ್ಣಪ್ಪನವರು ತುಂಬಾ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಶಾಂತ ಬಾಬು ಅವರಾಗ್ಬೋದು, ಕೇಬಲ್ ಶ್ರೀನಿವಾಸ್ ಅವರಾಗ್ಬೋದು, ಇವರೆಲ್ಲ ಪ್ರೋತ್ಸಾಹ ಕೊಟ್ಟು ನಮ್ಗೆ ಒಳ್ಳೆ ಮಾರ್ಗದರ್ಶನದಲ್ಲಿ ಹೋಗ್ತಾ ಇದೀವಿ. ಇದೇ ರೀತಿ ಇನ್ನೂ ಒಂದು ಅಷ್ಟು ನೆಕ್ಸ್ಟ್ ವರ್ಷದಲ್ಲೂ ಇದೇ ತರ ವಿಜೃಂಭಣೆಯಿಂದ, ಇನ್ನೂ ಜಾಸ್ತಿ ವಿಜೃಂಭಣೆಯಿಂದ ಊರಹಬ್ಬ ನಡಿಬೇಕು ಅಂತ ಅಣ್ಣಮ್ಮ ತಾಯಿಯಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ.
ನಾಗರಿಕರು ಎಲ್ಲ ವಿಜೃಂಭವಾಗಿ ಅಣ್ಣಮ್ಮ ತಾಯಿ, ಮದ್ದೂರಮ್ಮ, ವೆಂಕಟರಮಣ ಸ್ವಾಮಿ, ಆಮೇಲೆ ಮಾದಪ್ಪ, ಸೊಲ್ಲಾಪುರಮ್ಮ, ನಾಗಮಣೇಶ್ವರ ಸ್ವಾಮಿ, ಎಲ್ಲ ದೇವರುಗಳು ತಂದು ಎಲ್ಲರೂ ಊರು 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 ಬೀದಿ ಬೀದಿ ಮೆರವಣಿಗೆ ಮಾಡಿಸಿ, ಅದೇ ರೀತಿ ಎಲ್ಲರೂ ಚಂದ್ರಜೇರಿ ಸರ್ಕಲ್ ಎಲ್ಲ 2-3 ಗಂಟೆ ಟೈಮ್ ಆಗ್ಬೋದು, ಎಲ್ಲರೂ ಅಲ್ಲಿಗೆ ಸೇರಿಸಿ.
ಬೆಳಿಗ್ಗೆ ದೀಪ ಅಲಂಕಾರಗಳು ಬೇರೆ ದೀಪ ಅಲಂಕಾರಗಳಿದೆ. ಅವೆಲ್ಲ ಮುಗಿಸ್ಕೊಂಡು ನಾಳೆ ಮಧ್ಯಾಹ್ನ ಅನ್ನದಾನ ಕಾರ್ಯಕ್ರಮಗಳು, ಎಲ್ಲರೂ ಅನ್ನದಾನ ಕಾರ್ಯಕ್ರಮ ಮಾಡ್ತಾರೆ. ಪ್ರಸಾದಗಳು ತಗೊಂಡು ನಾಗನಾಥಪುರ ನಾಗರಿಕರೆಲ್ಲರೂ ಅವರವರ ಇದು ಪ್ರಸಾದಗಳು ತಗೊಂಡು ಆ ಒಳ್ಳೆ ನಮ್ಮ ನಾಗನಾಥಪುರಕ್ಕೆ ಇನ್ನ ಮುಂದೆ ದೇವರು ಅಣ್ಣಮ್ಮ ತಾಯಿ ಎಲ್ಲ ಹೆಚ್ಚು ಶಕ್ತಿ ಕೊಟ್ಟು ನಮ್ಗೆ ಏನಾದ್ರು ಮುಂದೆ ಇದೇ ರೀತಿ ಒಳ್ಳೆ ಅನುಕೂಲ ಆದ್ರೆ ಎಲ್ರಿಗೂ ದೇವರು ಆ ತಾಯಿ ಅಣ್ಣಮ್ಮ ಎಲ್ಲ ಒಳ್ಳೆ ಬುದ್ಧಿ ಕೊಟ್ರೆ ಮುಂದಿನ ವರ್ಷ ರಥನೂ ಕಟ್ಟೋಕೆ ಎಲ್ಲ ದೇವ್ರ ಪ್ರಯತ್ನ ಪಡ್ತೀವಿ, ರಥನೂ ಕಟ್ಟೋಕೆ ಪ್ರಯತ್ನ ಪಡ್ತೀವಿ. ಅದೇ ರೀತಿ ಎಲ್ಲ ಒಂದೇ ಕಡೆ ಮಾಡೋಕೆ ನಾವು ಪ್ರಯತ್ನ ಪಡ್ತೀವಿ. ನಮ್ಮ MLA ಕೃಷ್ಣಪ್ಪನವರು ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಮುಂದಿನ ವರ್ಷ ನಾನು ನಿಮ್ಗೆ ಇನ್ನೂ ಸಹಕಾರ ಕೊಡ್ತೀನಿ ಅಂತ ಅವರು ಹೇಳಿದ್ದಾರೆ. ಆಮೇಲೆ ಮಂಡಲ ಪ್ರೆಸಿಡೆಂಟ್ ಕೇಶವರಾಜ್ ಅವರು ಹೇಳಿದ್ದಾರೆ, ಶಾಂತ ಬಾಬು ಅವರು ಹೇಳಿದ್ದಾರೆ, ಕೇಬಲ್ ಸೋನಾ ಅವರು ಹೇಳಿದ್ದಾರೆ. ಎಲ್ಲ ಮುಂದಿನ ವರ್ಷ ನಾವೆಲ್ಲ ನಿಮ್ ಜೊತೆ ಒಗ್ಗೂಡಿಸ್ಕೊಂಡು ಎಲ್ಲರೂ ಒಳ್ಳೆ ಸಹಕಾರ ಕೊಟ್ಟು ಒಟ್ಟಿಗೆ ಮಾಡೋಣ ಅಂತ ಮಾತು ಕೊಟ್ಟಿದ್ದಾರೆ. ಆ ಮಾತು ಪ್ರಕಾರನೇ ನಾವೆಲ್ಲ ಇವಾಗ ಎಲ್ಲ ಒಂದೊಂದು ಲೇಔಟ್ಗೆ ಒಂದೊಂದು ಇದು ಇದ್ದೀರ, ಎಲ್ಲರೂ ಸೇರಿ ಒಂದೇ ಕಡೆ ಪಲ್ಲಕ್ಕಿಗಳು, ಒಂದೇ ಕಡೆ ಊಟಗಳು, ಎಲ್ಲ ಎಲ್ರಿಗೂ ಆ ದೇವರು ಎಲ್ಲ ಬುದ್ಧಿ ಕೊಟ್ಟು ಎಲ್ಲರನ್ನೂ ಒಗ್ಗೂಡಿಸಿ ಅಣ್ಣಮ್ಮ ತಾಯಿ ಎಲ್ಲ ನಮ್ಗೆಲ್ಲರೂ ದೇವ್ರ ಸಹಕಾರ ಕೊಟ್ಟು ನಾವೆಲ್ಲ ಒಗ್ಗಟ್ಟಾಗೋಕೆ ನಾವೆಲ್ಲ ದೇವರಿಗೆ ಚಿರಋಣಿಯಾಗಿ ಇರ್ತೀವಿ. ಇದು ನಮ್ಮ ನಾಗನಾಥಪುರ ಗ್ರಾಮಸ್ಥರು. ನಾವೇನಾದ್ರೂ ತಪ್ಪು ನಮ್ಮಲ್ಲಿ ನಡೆದಿದ್ರೆ ಕ್ಷಮಿಸ್ಬೇಕಂತೇಳಿ ಎಲ್ಲರಿಗೂ ಪ್ರಾರ್ಥನೆ ಮಾಡ್ತೀವಿ.